ಆತ್ಮೀಯ ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ರೈತರ ಹಲಸಿನ ತಳಿಗಳ ನೋಂದಣಿಯಾದ ಬಗ್ಗೆ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ adike ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಸರ್, ಪ್ರಾರಂಭದಲ್ಲಿ ಮಾತಾಡೋದಾದ್ರೆ ರೈತರಿಗೆ ಈ ಒಂದು ತಳಿಗಳ ಬಗ್ಗೆ ಹೇಗೆ ಇದನ್ನ ಗುರುತಿಸಬೇಕು, ಯಾವ ರೀತಿ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಂ, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ನಾಗರಾಜಪ್ಪ ಅಡಿಯಪ್ಪರ್ ಅಂತ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದಲ್ಲಿ adike ಸಂಶೋಧನಾ ಕೇಂದ್ರದ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ವಿಶ್ವವಿದ್ಯಾಲಯ ಮೊನ್ನೆ ಕೆಲ ದಿನಗಳ ಹಿಂದೆ ನಾಲ್ಕು ತಳಿಗಳನ್ನು ಗುರುತಿಸಿ ಇವನ್ನ ನಮ್ಮ ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ನವದೆಹಲಿಗೆ ನಾವು ಇದನ್ನು ಕಳಿಸ್ಕೊಟ್ಟಾಗ ಅವು ಅನುಮೋದನೆಗೊಂಡು ನೋಂದಾವಣೆಯಾಗಿ ಈಗ ಆ ರೈತರಿಗೆ ಪ್ರಮಾಣ ಪತ್ರಗಳು ಬಂದಿದೆ. ಇದೇ ತಿಂಗಳು ಹದಿನಾಲ್ಕನೇ ತಾರೀಕಿನಂದು ನಮ್ಮ ವಿಶ್ವವಿದ್ಯಾಲಯದಿಂದ ಸಂಶೋಧನಾ ನಿರ್ದೇಶಕರು ಮತ್ತು ಎಲ್ಲ ನಾವೆಲ್ಲ ರೈತರೆಲ್ಲ ಕರೆದು ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ಅವರಿಗೆ ಪ್ರಮಾಣ ಪತ್ರವನ್ನು ವಿತರಿಸಿದ್ವಿ. ತಾವು ಕೇಳಿದ ಹಾಗೆ ಈ ತಳಿಗಳು ಹೇಗೆ ಗುರುತಿಸಿದ್ವಿ ಅಂತ, ನಾವು ಅನೇಕ ಕ್ಷೇತ್ರ ಭೇಟಿ ಹೋಗ್ತಾ ಇರ್ತೀವಿ ಮತ್ತು ಅನೇಕ ಜನ ರೈತ ಬಾಂಧವರು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರ್ತಾ ಇರ್ತಾರೆ. ಮತ್ತು ನಾವು ಅನೇಕ ಹಲಸಿನ ಮೇಳಗಳು, ಹಲಸಿನ ಖಾದ್ಯಗಳನ್ನು ತಯಾರಿಸುವಂಥ ಅನೇಕ ವ್ಯವಸ್ಥೆಗಳನ್ನು ಮಾಡಿರ್ತಾರೆ. ಅಲ್ಲೆಲ್ಲ ಭೇಟಿ ಕೊಟ್ಟಾಗ ಯಾವ ತಳಿಗಳು ಸೂಕ್ತ, ಮತ್ತು ತಿನ್ನಲಿಕ್ಕೆ ಯಾವ ತಳಿ ಚೆನ್ನಾಗಿದೆ, ಮತ್ತು ಅದನ್ನು ಖಾದ್ಯ ತಯಾರಿಸಿ ಮಾಡಲು ಯಾವ ತಳಿ ಚೆನ್ನಾಗಿದ್ದಾವೆ, ಮತ್ತು ಅನೇಕ ಜನ ರೈತರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಇಲ್ಲ, ನಮ್ಮ ತಳಿ ಭಾಳ ವಿಶಿಷ್ಟವಾಗಿದೆ, ಇದರದ್ದು ಬಣ್ಣ ವಿಶೇಷವಾಗಿದೆ, ಹಣ್ಣಿನ ಗುಣಮಟ್ಟ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಅವನ್ನು ಪರೀಕ್ಷೆಗೆ ಒಳಪಡಿಸ್ತೀವಿ. ಈ ತಳಿಗಳನ್ನು ಗುರುತಿಸುವುದರಲ್ಲಿ ಮುಖ್ಯವಾಗಿ ಹಲಸಿನಲ್ಲಿ ಒಂದು ಮೂವತ್ತ್ಮೂರರಿಂದ ಒಂದು ನಲವತ್ತು ಗುಣಗಳನ್ನು ನಾವು ಗಣನೆಗೆ ತೆಗೆದುಕೊಳ್ತೀವಿ. ಈಗ ಆ ಮರದ ಆಕಾರ ಹೇಗಿದೆ, ಮರ ಎಲ್ಲ ಕಡೆಗೆ ಹಣ್ಣು ಬಿಡ್ತದೋ ಕೇವಲ ಸ್ವಲ್ಪ ಭಾಗದಲ್ಲಿ ಹಣ್ಣು ಬಿಡ್ತದೋ, ಮತ್ತು ಹಣ್ಣಿನ ಗುಣಧರ್ಮ, ಹಣ್ಣಿನ ತೂಕ, ಹಣ್ಣಿನ ಉದ್ದ, ಅಗಲ, ಮತ್ತು ಅದರಲ್ಲಿರುವಂಥ ತೊಳೆಗಳ ಸಂಖ್ಯೆ, ಸೊಳೆ ಅಥವಾ ತೊಳೆ, ತೊಳೆಗಳ ಸಂಖ್ಯೆ, ಬೀಜ ಎಷ್ಟು ಪ್ರಮಾಣದಲ್ಲಿದೆ, ಅದರಲ್ಲಿ ಮೇಣ ಅಂಟು ಅಂತ ಹೇಳ್ತೀವಿ, ಅದು ಹೆಚ್ಚಿದೆಯಾ ಕಡಿಮೆ ಇದೆಯಾ ಅಥವಾ ಏನೂ ಮೇಣ ಇಲ್ವಾ, ಮತ್ತು ಹಣ್ಣನ್ನು ಕೊಯ್ದಿಟ್ಟಾಗ ಅದು ಒಂದು ದಿನ ಇರಬಹುದಾ, ಎರಡು ದಿನ ಇರಬಹುದಾ, ಮತ್ತು ಅದರಲ್ಲಿ ಹಣ್ಣನ್ನು ನಾವು ಕತ್ತರಿಸಿದಾಗ ಅದರಲ್ಲಿ ತಿನ್ನುವ ಭಾಗ ಎಷ್ಟಿರ್ತದೆ, ತಿನ್ನದೇ ಇರುವಂಥ ಭಾಗ ಎಷ್ಟಿರ್ತದೆ, ಮತ್ತು ಅದರದ್ದು ಸಿಹಿ ಅಂದರೆ T S S, total soluble solids ಅಂತ ಹೇಳ್ತೀವಿ, ಅದು ಎಷ್ಟು ಪ್ರಮಾಣದಲ್ಲಿದೆ, ಅದರಲ್ಲಿ ಬೇರೆ ಬೇರೆ ಪೋಷಕಾಂಶಗಳು ಯಾವ ಪ್ರಮಾಣ, ಇವೆಲ್ಲವನ್ನು ಗಣನೆ ತೆಗೆದುಕೊಂಡು ಈ ತಳಿಗಳನ್ನು ಗುರುತಿಸ್ತೀವಿ. ಗುರುತಿಸಿದ ಆದಮೇಲೆ ಈಗ ರೈತರು ಹೇಳ್ತಾರೆ, ಇಲ್ಲ ಸರ್ ನಮ್ಮ ತಳಿ ಭಾಳ ವಿಶಿಷ್ಟ, ಇದು ಸಿಹಿ ಹೆಚ್ಚಾಗಿದೆ, ಇದರದ್ದು ಗುಣಮಟ್ಟ ಚೆನ್ನಾಗಿದೆ, ಇದನ್ನು ನಾವು ಕಟ್ ಮಾಡಿ ಒಂದು ದಿನ ಇಟ್ಟರು ಎರಡು ದಿನ ಇಟ್ಟರು ಏನೂ ಆಗೋದಿಲ್ಲ ಅಂತ ಅವ್ರು ಹೇಳಿದ ಮೇಲೆ ನಾವು ಅದನ್ನು ಪರೀಕ್ಷೆಗೆ ಒಳಪಡಿಸ್ತೀವಿ.
ತಮ್ಮ ಪ್ರಕಾರವಾಗಿ ರೈತರು ಹೇಳಿದ್ದನ್ನೆಲ್ಲ ತಾವು ನಂಬಲ್ಲ, ಅದನ್ನು ಪರೀಕ್ಷೆಗೆ ಒಳಪಡಿಸಿನೇ ಅದನ್ನು ತಾವು ಮಾಡ್ತಕ್ಕಂಥ.
ಹೌದು ಸರ್, ಹೌದು. ಈಗ ರೈತರು ಅವರ ಅನುಭವ ಹೇಳ್ತಾರೆ, ಆ ಅನುಭವದ ಜೊತೆಗೆ ಮತ್ತೆ ಅದು ಪರಾಮರ್ಶೆ ಮಾಡಿದರೆ ಬಹಳ ಉತ್ತಮ. ಅಂದರೆ ಈಗ ಒಂದು ವೇಳೆ ಅದು ಅವ್ರು ಹೇಳಿದ್ರಲ್ಲಿ ಸ್ವಲ್ಪ ಏನಾದ್ರು ವ್ಯತ್ಯಾಸ ಆದರೆ, ಮತ್ತು ಇದು ಬಹುವಾರ್ಷಿಕ ಬೆಳೆಗಳು, ನಾಳೆ ರೈತರು ಮತ್ತು ಬೇರೆ ರೈತರು ತೊಗೊಂಡು ಹೋದ ಅವರಿಗೆ ಅನಾನುಕೂಲತೆ ಆಗಬಾರ್ದು ಅನ್ನುವ ಒಂದು ಉದ್ದೇಶದಿಂದ ಇವೆಲ್ಲವನ್ನು ಸಮಗ್ರ ಅಧ್ಯಯನ ಮಾಡಿ ಒಂದು ವರದಿಯನ್ನು ತಯಾರಿಸಬೇಕಾಗ್ತದೆ.
ಜೊತೆಗೆ ಈ ತಳಿಗಳ ನೋಂದಣಿ ಅನ್ನೋದು ರೈತರು ಹೇಳಿದ ತಕ್ಷಣವೇ ತಾವು ಕೂಡ ಅದನ್ನು ಕೇಳ್ತೀರಿ. ಈ ಒಂದು ಪ್ರಕ್ರಿಯೆ, ಈ ನೋಂದಣಿ ಪ್ರಕ್ರಿಯೆ ಯಾವ ಥರ ನಡಿಬೇಕು ಅಂತ ತಾವು ಹೇಳ್ತಕ್ಕಂಥದ್ದು ಸರ್?
ಹಾಂ, ಈ ದಿಸೆಯಲ್ಲಿ ನಮ್ಮ ವಿಶ್ವವಿದ್ಯಾಲಯ ಸಾಕಷ್ಟು ರೈತ ಬಾಂಧವರಿಗೆ ಅನುಕೂಲವನ್ನು ಮಾಡಿಕೊಡ್ತಾ ಇದೆ. ಈಗ ರೈತರು ತಾವೇ ಎಲ್ಲವನ್ನೂ ಅಧ್ಯಯನ ಮಾಡಿ ಆ ಒಂದು ಪ್ರಕ್ರಿಯೆ, ಅದರಲ್ಲಿರುವಂಥ ಎಲ್ಲ ಅಪ್ಲಿಕೇಶನ್ ಅಂದರೆ ಎಲ್ಲವನ್ನೂ ಭರ್ತಿ ಮಾಡಿಕೊಡೋದು ರೈತರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ವಿಶ್ವವಿದ್ಯಾಲಯದ ವಿಜ್ಞಾನಿಗಳಾಗಿರ್ಬೋದು, ಈಗ ನಾನು ಈ ನಾಲ್ಕು ತಳಿಗಳನ್ನು ಸಮಗ್ರ ಅಧ್ಯಯನ ಮಾಡಿದೆ. ಅಧ್ಯಯನ ಮಾಡಿ ರೈತರಿಗೆ ಯಾವ ಥರನಾಗಿ ನಾವು ಸಹಾಯ ಮಾಡಿದ್ವಿ ಅಂದರೆ, ಅವೆಲ್ಲವನ್ನು ನಾವು ಅಧ್ಯಯನ ಮಾಡಿ ಆ ರೈತರ ಹತ್ರನೇ ನಾವು ಹೋಗ್ಬಿಟ್ಟು ಆ ಎಲ್ಲ ಅದರಲ್ಲಿರುವಂಥ ಅಂಶಗಳನ್ನೆಲ್ಲವನ್ನೂ ದಾಖಲಿಸಿ, ತದನಂತರದಲ್ಲಿ ಭಾರತ ಸರ್ಕಾರ ಒಂದು ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ನವದೆಹಲಿಯವರು ಒಂದು ಪ್ರಾಂತೀಯ ಕಚೇರಿಯನ್ನು ಶಿವಮೊಗ್ಗದಲ್ಲಿ ತೆರೆದಿದ್ದಾರೆ. ಇದು ನೋಡಿ, ಬಹಳಷ್ಟು ರೈತರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಇದು ಭಾರತ ಸರ್ಕಾರದ ಸಂಸ್ಥೆ ಮತ್ತು ನಮ್ಮ ಶಿವಮೊಗ್ಗದ ನಮ್ಮ ವಿಶ್ವವಿದ್ಯಾಲಯದ ಆವರಣದಲ್ಲಿರುವಂಥ ಈ ಪ್ರಾಂತೀಯ ಕಚೇರಿ ಏನಿದೆಯಲ್ಲ, ಇದರ ವ್ಯಾಪ್ತಿ ಐದು ರಾಜ್ಯ ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶಗಳು ಬರ್ತವೆ. ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶಗಳಂದರೆ ಲಕ್ಷದ್ವೀಪ ಮತ್ತು ಪಾಂಡಿಚೇರಿ. ಇವೆಲ್ಲಕ್ಕೂ ಐದು ರಾಜ್ಯ ಎರಡು ಕೇಂದ್ರಾಡಳಿತ ಪ್ರದೇಶಗಳಿಗೆ ಈ ಪ್ರಾಂತೀಯ ಕಚೇರಿ ವ್ಯಾಪ್ತಿಯನ್ನು ಒಳಗೊಂಡಿದೆ. ಇಲ್ಲಿ ಬರುವಂಥ ಎಲ್ಲ ರೈತ ಬಾಂಧವರು ತಮ್ಮ ತಳಿಗಳು ವಿಶೇಷವಾಗಿದ್ದರೆ ಇಲ್ಲಿ ನೋಂದಾವಣಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇದನ್ನೆಲ್ಲವನ್ನು ನಾನು ಕಲೆ ಹಾಕಿ, ಈ ನಾಲ್ಕು ತಳಿಗಳ ಮಾಹಿತಿಯನ್ನು ಕಲೆ ಹಾಕಿ ನಮ್ಮ ವಿಶ್ವವಿದ್ಯಾಲಯದ ಮುಖಾಂತರ ಮತ್ತು ಇದನ್ನು ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರದ ಪ್ರಾಂತೀಯ ಕಚೇರಿ ಶಿವಮೊಗ್ಗಕ್ಕೆ ನಾವು ಅದನ್ನು ಸಲ್ಲಿಸ್ತೀವಿ. ಅದು ಅವರು ಮತ್ತೆ ಮುಖ್ಯ ಕಚೇರಿಗೆ ಕಳಿಸ್ಕೊಡ್ತಾರೆ. ಕಳಿಸಿ ಕೊಟ್ಟ ನಂತರ ಅವರು ಮತ್ತೆ ಅದನ್ನು ಅಧ್ಯಯನವನ್ನು ಮಾಡ್ತಾರೆ.
ಈ ಒಂದು ಪ್ರಾಂತೀಯ ಕಚೇರಿ ಅಂತ ತಾವು ಹೇಳಿದ್ರಿ ಸರ್, ಇದಕ್ಕೆ ರೈತರೇ ಡೈರೆಕ್ಟಾಗಿ ಹೋಗಿ ಅದನ್ನು ಮಾಡ್ಬೋದಾ ಅಥವಾ ತಮ್ಮಗಳ ಮುಖಾಂತರವಾಗಿ ಮಾಡಬೇಕಾ?
ಹಾಂ, ಈಗ ಡೈರೆಕ್ಟಾಗಿ ರೈತರು ಹೋಗಿ ಸಲ್ಲಿಸ್ಬೋದು, ಆದರೆ ಅವರಿಗೆ ಅವೆಲ್ಲ ಮಾಹಿತಿನ ಕಲೆ ಹಾಕಿ ಅಧ್ಯಯನ ಮಾಡಿ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ವಿಶ್ವವಿದ್ಯಾಲಯ ಇದೆ, ಅದರದ್ದು ಲಾಭವನ್ನು ರೈತರು ಪಡೆದುಕೊಳ್ಬೋದು. ಅದಕ್ಕೇನು ಅವರು ಫೀಸ್ ಕೊಡಬೇಕಾಗಿಲ್ಲ, ಅದಕ್ಕೆ ಯಾವುದೇ ಶುಲ್ಕ ಇರೋದಿಲ್ಲ, ರೈತರಿಗೆ ಅದು ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಉದ್ದೇಶ ಏನಂದರೆ, ಈಗ ಬಹಳಷ್ಟು ತಳಿಗಳು ಇರ್ತವೆ, ಅವು ಕೆಲ ಕಾರಣಗಳಿಂದ ನಶಿಸಿ ಹೋಗುವಂಥ ಸನ್ನಿವೇಶ ಇರ್ತದೆ. ಕೆಲವು ರೋಗ ಬಂದು ಹೋಗ್ಬೋದು, ಕೀಟ ಬಂದು ಹೋಗ್ಬೋದು, ಅಥವಾ ಇವರು ಕೃಷಿಯೇತರ ಚಟುವಟಿಕೆಗಳಿಗೆ ವಿಸ್ತಾರ ಮಾಡುವಾಗ ಆ ಮರಗಳನ್ನು ಕಡಿದು ಹಾಕ್ಬೋದು. ಮತ್ತು ಮನೆಯಲ್ಲಿ ಹೇಳ್ತಾರೆ, ನಮ್ಮ ಅಜ್ಜ ನೆಟ್ಟಿದ್ದು ಬಹಳ ಹುಣಸೆ ಮರ ಭಾಳ ಚೆನ್ನಾಗಿತ್ತು, ಆಲದ ಮರ ಭಾಳ ಚೆನ್ನಾಗಿತ್ತು, ನಮ್ಮ ಹಲಸಿನ ಮರ ಭಾಳ ಚೆನ್ನಾಗಿತ್ತು. ಅವೆಲ್ಲ ಹಾಳಾಗಬಾರ್ದು, ಮುಂದಿನ ಜನಾಂಗಕ್ಕೆ ಬೇಕಾಗೋದು, ಪೀಳಿಗೆಗೆ ಬೇಕಾಗಬೇಕು. ಮತ್ತು ಅದನ್ನು ಉಪಯೋಗ ಮಾಡಿಕೊಂಡು ಇನ್ನೂ ಹೆಚ್ಚು ಉಪಯುಕ್ತವಾದಂಥ ತಳಿಗಳನ್ನು ಮಾಡಲಿಕ್ಕೆ ಇವು ಬೇಕಾಗ್ತವೆ. ಇವನ್ನೆಲ್ಲವನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಹಾಗಾಗಿ ರೈತ ಬಾಂಧವರು ವಿಶ್ವವಿದ್ಯಾಲಯದಿಂದ ಇದು ಈ ದಿಸೆಯಲ್ಲಿ ಸಂಪರ್ಕ ಮಾಡಿದರೆ ಅವರಿಗೆ ಈ ದಿಸೆಯಲ್ಲಿ ನಾವು ಎಲ್ಲವನ್ನೂ ಸಹಾಯ ಮಾಡಿ ಅವ್ರನ್ನ ಆ ತಳಿಗಳನ್ನು ನೋಂದಣಿ ಮಾಡಲಿಕ್ಕೆ ಏನು ಪ್ರಕ್ರಿಯೆ ಇದೆಯಲ್ಲ ಅದಕ್ಕೆ ನಾವು ಸಹಾಯ ಮಾಡ್ತೀವಿ.
ಜೊತೆಗೆ ಈ ಒಂದು ತಳಿಗಳ ಅಂದರೆ ಉಳಿಸ್ಕೊಂಡು ಹೋಗಬೇಕು ಅಂತ ತಾವು ಹೇಳಿದ್ರೆ ಸರ್, ಇದರಲ್ಲಿ ರೈತರ ಪಾತ್ರ ತುಂಬ ಪ್ರಾಮುಖ್ಯವಾಗಿರುತ್ತೆ.
ಹೌದು ಸರ್, ಹೌದು ಹೌದು.
ಆ ಒಂದು ಪಾತ್ರದ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಹಾಂ, ಈಗ ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಮಲೆನಾಡು, ಕರಾವಳಿ ಪ್ರದೇಶ, ಅರೆಮಲೆನಾಡು, ಉಷ್ಣ ಪ್ರದೇಶ, ಇಲ್ಲಿ ಒಂದೊಂದು ವೈವಿಧ್ಯತೆ, ಜೀವ ವೈವಿಧ್ಯತೆ ಬಹಳಷ್ಟಿದೆ. ನೀವು ಕರಾವಳಿ ಪ್ರದೇಶಕ್ಕೆ ಹೋದರೆ ಸಾಕಷ್ಟು ಜೀವ ವೈವಿಧ್ಯ, ಮಲೆನಾಡಕ್ಕೆ ಬಂದರೆ ಬೇರೆ ಬೇರೆ, ಅಲ್ಲಿ ಸಾಕಷ್ಟು ಏನು ತಳಿಗಳಿದ್ದಾವಲ್ಲ ರೈತರು ಗುರುತಿಸ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಗುರುತಿಸೋದನ್ನ ನಮ್ಮ ಗಮನಕ್ಕೆ ತಂದರೆ ನಾವು ಅದನ್ನು ಈ ದಿಸೆಯಲ್ಲಿ ಇದನ್ನು ನೋಂದಣಿ ಮಾಡಲಿಕ್ಕೆ ಸಹಾಯ ಮಾಡ್ತೀವಿ. ನೋಂದಣಿ ಆದಮೇಲೆ ಅವ್ರಿಗೆ ಬಹಳಷ್ಟು ಲಾಭಗಳಿದ್ದಾವೆ. ಆ ತಳಿಯನ್ನು ಅವರು ವಿಶಿಷ್ಟ ತಳಿ ಅಂಥೇಳಿ ಅವ್ರ ಹೆಸರಲ್ಲೇ ಅದು ನೋಂದಾವಣೆ ಆಗುತ್ತೆ, ಅವರೇ ಅದಕ್ಕೆ ವಾರಸುದಾರರು. ಅದರಿಂದ ಏನು ಬರುವಂಥ ಲಾಭ ಅವ್ರಿಗೇ ಸಲ್ತದೆ. ಹಾಗಾಗಿ ಅವರು ಅದನ್ನು ಮುಂದೆ ಪ್ರೊಪಗೇಷನ್ ಅಂತಂದರೆ ನಾವು ಸಸ್ಯಾಭಿವೃದ್ಧಿ ಮಾಡಿ ಅದನ್ನು ಬೇರೆಯವರಿಗೆ ಕೊಡಲಿಕ್ಕೆ ಅನುಕೂಲ ಆಗ್ತದೆ. ಅಲ್ಲದೆ ಆ ತಳಿಯನ್ನು ತೆಗೆದುಕೊಂಡು ಬೇರೆ ತಳಿ ಸಂಕರಣ ಮಾಡಿ ಹೆಚ್ಚು ಇಳುವರಿ ಕೊಡುವಂಥ ತಳಿ ಮಾಡಿದಾಗೂ ಏನು ಬರುವಂಥ ಲಾಭಾಂಶ ಆ ರೈತರಿಗೂ ಸಿಗ್ತದೆ. ಹಾಗಾಗಿ ರೈತರಿಗೆ ಇದರಿಂದ ಸಾಕಷ್ಟು ಲಾಭ ಇದೆ. ಒಂದು ಆರ್ಥಿಕ ಲಾಭ, ಇನ್ನೊಂದು ಪರೋಕ್ಷವಾಗಿ ಅವರು ಈ ಜೀವ ವೈವಿಧ್ಯ ಸಂರಕ್ಷಣೆಗೆ ಸಹಾಯ ಮಾಡ್ತಾರೆ, ಮತ್ತು ತಳಿಗಳನ್ನ ಅಭಿವೃದ್ಧಿ ಮಾಡಲಿಕ್ಕೂ ಅದು ಪರೋಕ್ಷವಾಗಿ ಅವರು ಸಹಾಯ ಮಾಡ್ದಂಗೆ ಆಗ್ತದೆ.
ಜೊತೆಗೆ ಸರ್, ಈ ಒಂದು ರೈತರು ನೋಂದಣಿ ಮಾಡಬೇಕಾದ್ರೆ ಸಡನ್ನಾಗಂತೂ ಆಗಲ್ಲ, ಅದಕ್ಕೆ ಆದಂಥ ಒಂದು ನಿರ್ದಿಷ್ಟ ಟೈಮ್, ಕಾಲಾವಕಾಶಗಳು ಅವೆಲ್ಲ ಬೇಕಾಗುತ್ತೆ.
ಹೌದು ಸರ್, ಹೌದು, ನಿಜ.
ಈ ಒಂದು ಕಾಲಾವಕಾಶದ ಬಗ್ಗೆ ಏನು ಹೇಳ್ತೀರಾ ಸರ್ ತಾವು?
ಹಾಂ, ಈಗ ಅದಕ್ಕೆ ನಾನು ಹೇಳಿದೆ, ರೈತ ಬಾಂಧವರು ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನು ಸಂಪರ್ಕಿಸಿದ ಬಹಳ ಇದರಲ್ಲಿ ಒಳ್ಳೆಯದು. ಯಾಕೆಂದರೆ ಅದರಲ್ಲಿ ಕೆಲವು ಮತ್ತೆ ಅವರು ಮರುಪ್ರಶ್ನೆಗಳನ್ನು ಹಾಕ್ತಾರೆ. ಆವಾಗ ತಕ್ಷಣವೇ ರೈತ ಬಾಂಧವರಿಗೆ, ಯಾಕೆಂದರೆ ಅವರ ದೈನಂದಿನ ಕಾರ್ಯಕ್ರಮಗಳಲ್ಲಿ ಈ ಕಡೆಗೆ ಹೆಚ್ಚು ಗಮನ ಹರಿಸೋಕ್ಲಿಕ್ಕೆ ಆಗೋದಿಲ್ಲ. ಆವಾಗ ವಿಜ್ಞಾನಿಗಳು ಆ ದಿಸೆಯಲ್ಲಿ ಅವರಿಗೆ ಸಹಾಯ ಮಾಡ್ತಾರೆ. ಕಚೇರಿಯಿಂದ ಬಂದಂತೆ ಏನಾದರೂ ಮತ್ತೆ ಪ್ರಶ್ನೆಗಳಿದ್ದರೆ ಅದಕ್ಕೆ ಸಮರ್ಪಕವಾದಂಥ ಉತ್ತರವನ್ನು ಇವರು ಸಲ್ಲಿಸ್ತಾರೆ. ಹಾಗಾಗಿ ರೈತ ಬಾಂಧವರು ಆ ದಿಶೆಯಲ್ಲಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು, ಸಾಮಾನ್ಯವಾಗಿ ಒಂದು ಎರಡು ವರ್ಷ ಮೂರು ವರ್ಷ ಹೀಗೆಲ್ಲ ಕಾಲಾವಕಾಶ ಬೇಕಾಗುತ್ತೆ ಸರ್. ಈಗ ಈಗ ಹಲಸಿಂದ ಉದಾಹರಣೆ ತಗೊಂಡ್ರೆ, ಈಗ ನಾವು ಅವರು ಮತ್ತೆ ಆ ಟೀಮ್ ಬರಬೇಕಂತಂದ್ರೆ, ಯಾಕಂದ್ರೆ ನಾವು ಕೊಟ್ಟಂಥ ಎಲ್ಲ ಮಾಹಿತಿಗಳನ್ನು ಅವರು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಬೇಕಂದ್ರೆ ನಿಮಗೆ ಹಣ್ಣು ಇರಬೇಕಲ್ಲ. ಈಗ ನಾವು ಹಣ್ಣು ಅವ್ರು ತಿಂದು ನೋಡಬೇಕು, ಹಣ್ಣಿನ ತೂಕ ತೊಗೋಬೇಕು, ಅದರ ಸುತ್ತಳತೆ, ಉದ್ದ, ಅಗಲ, ಮತ್ತು ಬೀಜದ ತೂಕ, ಅದರ ಸೊಳೆಗಳ ತೂಕ, ಸೊಳೆಗಳ ಸಂಖ್ಯೆ, ಇವೆಲ್ಲವನ್ನು ನೋಡ್ಬೇಕು. ಮತ್ತು ಹಣ್ಣು ಇರ್ಬೇಕಂದ್ರೆ ನೀವು ಈ ಸ ಈ ವರ್ಷ ನೀವು ಕಳಿಸ್ಕೊಟ್ರೆ ಮತ್ತೆ ಹಣ್ಣು ಬರೋದು ನಿಮಗೆ ಮುಂದಿನ ವರ್ಷ. ಆವಾಗ ಬರಬೇಕು ಅವರು, ಬಂದು ಅದೆಲ್ಲ ಅಧ್ಯಯನ ಮಾಡಿ ಮತ್ತೆ ಹೋಗ್ಬೇಕು ಅವರು. ಅಲ್ಲೆಲ್ಲ ಪ್ರಕ್ರಿಯೆ ಮಾಡೋಷ್ಟೊತ್ತಿಗೆ ಮತ್ತೆ ಆರರಿಂದ ಎಂಟು ತಿಂಗಳು ಆಗೇ ಆಗುತ್ತೆ. ಹಾಗಾಗಿ ಇದರಲ್ಲಿ ಸ್ವಲ್ಪ ಈ ಬಹುವಾರ್ಷಿಕ ಬೆಳೆಗಳಲ್ಲಿ ಸ್ವಲ್ಪ ಹೆಚ್ಚು ಕಾಲ ತಗೊಳ್ಳುತ್ತೆ. ಅಲ್ಪವಾರ್ಷಿಕ ಬೆಳೆಗಳು, ಅಲ್ಪಾವಧಿ ಬೆಳೆಗಳಲ್ಲಿ ಅಲ್ಲಿ ಸ್ವಲ್ಪ ಬೇಗನೆ ಆಗಲಿಕ್ಕೆ ಸಾಧ್ಯತೆ ಇದೆ.
ಒಟ್ಟಲ್ಲಿ halasu ವರ್ಷದ ಬೆಳೆಗಳು.
ಹೌದು ಸರ್.
ಹ್ಞೂ ಜೊತೆಗೆ ಆ P P F R E ಅಂತ ಆವಾಗಲೇ ಮಾತಾಡೋದು, ಹಂಗಂದ್ರೆ ಏನು, ಅದ್ರ ಕಾರ್ಯಗಳೇನು, ಅದ್ರದ್ದು ಯಾವ ಯಾವ ರೀತಿ ಅಂತೀರಿ sir?
ಹಾಂ, ಹೌದು ಸರ್, ಹೌದು. ಹಾಂ ಹಾಂ Protection of Plant Varieties and Farmers Authority, ಇದು ಕನ್ನಡದಲ್ಲಿ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ. ಇದು ಮುಖ್ಯ ಕಚೇರಿ ನವದೆಹಲಿಯಲ್ಲಿದೆ. ಇದರ ಉದ್ದೇಶ ಏನಂದರೆ, ನಾನು ಹೇಳಿದ ಹಾಗೆ ಏನು ಜೀವ ವೈವಿಧ್ಯ ಇದೆ, ತಳಿಗಳಿದ್ದಾವೆ, ಇವೆಲ್ಲವನ್ನು ಸಂರಕ್ಷಣೆ ಮಾಡೋದು ಮತ್ತು ಅದನ್ನು ಬರೆದಂಥ ಲಾಭವು ಆ ಕನ್ಸರ್ನ್ ಅಂದರೆ ಅವರಿಗೆ ಸಂಬಂಧಪಟ್ಟಂಥವ್ರಿಗೆ ಸಲ್ಲಬೇಕು ಅನ್ನೋದರಲ್ಲಿ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇದು ಒಂದು ವಿಶಿಷ್ಟವಾದಂಥ ಭಾರತ ಸರ್ಕಾರದ ಕಾನೂನು. ಇದು ಎರಡು ಸಾವಿರದ ಒಂದರಲ್ಲಿ ಜಾರಿಗೆ ಬಂದಿದೆ. ಈ ನ ಸಸ್ಯ ತಳಿಗಳ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ಎಂದು ಹೇಳಿದೆ. ಇದು ಎರಡು ಸಾವಿರದ ಐದು ನವೆಂಬರ್ನಲ್ಲಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದೆ. ನಮ್ಮ ಅದನ್ನ ಒಂದು ಐದು ಇವರು ಪ್ರಾಂತೀಯ ಕಚೇರಿಗಳಿದ್ದಾವೆ. ನಾನು ಹೇಳಿದಾಗೆ ಒಂದು ಪ್ರಾಂತೀಯ ಕಚೇರಿ ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಶಿವಮೊಗ್ಗದ ನಮ್ಮ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣದಲ್ಲಿರುವುದು ವಿಶೇಷ. ಇದು ರೈತರಿಗೆ ತಮ್ಮ ಹಕ್ಕುಗಳನ್ನು ಹೇಗೆ ರಕ್ಷಣೆ ಮಾಡಬೇಕಂತೇಳಿ ಇದು ಒಂದು ಕಾನೂನನ್ನು ಬಂದಿದೆ.
ಜೊತೆಗೆ ಸರ್, ಈ ಒಂದು ಹಲಸಿನ ತಳಿಗಳ ಬಗ್ಗೆ ಮಾತಾಡಿದ್ರೆ ವಿವಿಧ ತಳಿಗಳು ಅಂತಂದರೆ ಭತ್ತದಲ್ಲೆಲ್ಲ ಬೇರೆ ಬೇರೆ ತಳಿಗಳನ್ನು ಕಂಡುಹಿಡಿದ್ರು.
ಹೌದು,
ಹಲಸಲ್ಲಿ ನಾವು ನೋಡಬೇಕು ಅಂದರೆ ಸಾಮಾನ್ಯವಾಗಿ ಏನಂತೀವಿ, ಆ ಒಂದು ಗಟ್ಟಿ halasu, ಇನ್ನೊಂದು ಕಾಡು halasu ಅಂತ.
ಹಾಂ, ಹೌದು, ಹಾಂ
ತಾವುಗಳು ಈಗ ನಾಲ್ಕು ತಳಿಗಳನ್ನು ತಾವು ನಾವು ಮಾಡಿಕೊಟ್ಟಿದ್ದೀವಿ, ಹೇಳಿದ್ದೀವಿ ಇದು ಅಂತ ಹೇಳಿದ್ರೆ ಏನೇನು ಆ ತಳಿಗಳು, ಯಾವ ಥರ, ಏನು?
ಹಾಂ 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 ಸರ್. ಇದರಲ್ಲಿ ಒಂದು ಹಳದಿ ರುದ್ರಾಕ್ಷಿ ಜೆ ಆರ್ ಅಂತ, ಇದರ ರಿಜಿಸ್ಟರ್ ನಂಬರು ಎರಡು ಸಾವಿರದ ಇಪ್ಪತ್ತೆರಡು ನೂರ ನಲವತ್ತ್ನಾಲ್ಕು. ಹಾಂ, ಇದು ಶ್ರೀಯುತ ಅನಂತಮೂರ್ತಿ ಜವಳಿ, ಬರುವೆ ಗ್ರಾಮ, ಕೆರೆಹಳ್ಳಿ, ಆ ರೈತರು, ರಿಪ್ಪನ್ಪೇಟೆ ಹೊಸನಗರ ತಾಲೂಕಿನ ಆ ರೈತರು ಅಭಿವೃದ್ಧಿಪಡಿಸಿದಂಥ ತಳಿ. ಇದು ಒಂದು ಈ ಹಣ್ಣಿನ ಗಾತ್ರ ಚಿಕ್ಕದು, ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ. ಮೊದಲೇನಿತ್ತು ರೈತ ಬಾಂಧವರಲ್ಲಿ ಸಾಮಾನ್ಯ ಜನರು halasu ಅಂದರೆ ಬಹಳ ದೊಡ್ಡದು, ಹತ್ತು ಕೆ ಜಿ ಇಲ್ಲ ಇಪ್ಪತ್ತು ಕೆ ಜಿ ಅಂತ ಇತ್ತು. ಇದು ಚಿಕ್ಕದು, ರುದ್ರಾಕ್ಷಿ halasu ಅಂತ ಹೇಳ್ತೀವಿ. ಇದು ಗೊಂಚಲು ಬಿಡ್ತದೆ ಮತ್ತು ಚಿಕ್ಕ ಕಾಯಿ ಇರ್ತದೆ. ಆಮೇಲೆ ಒಂದೂವರೆಯಿಂದ ಎರಡು ಕೆ ಜಿ ನಾನು ಹೇಳಿದೆ. ಒಂದು ಕೆ ಜಿಗೆ ಸಾಮಾನ್ಯ ಒಂದು ಇಪ್ಪತ್ತು ಸೊಳೆಗಳು ಬರ್ತವೆ. ಆಮೇಲೆ ಚಿಕ್ಕ, ಈಗೆಲ್ಲ ತಮಗೆಲ್ಲ ಗೊತ್ತಿದ್ದ ಹಾಗೆ ಮನೆಯಲ್ಲಿ ಭಾಳ ಜನ ಇರೋದಿಲ್ಲ, ಇಬ್ಬರು ಮೂರು ಜನ ನಾಲ್ಕು ಜನ ಅಷ್ಟು. ಅಂಥವ್ರಿಗೆ ಇದು ಭಾಳ ಅಂದರೆ ಕಟ್ ಮಾಡಲಿಕ್ಕಾಗಿರ್ಬೋದು, ಮತ್ತು ತೊಗೊಂಡು ಹೋಗಲಿಕ್ಕೆ ಏನು ಅಷ್ಟೊಂದು ದುಸ್ತರ ಆಗೋದಿಲ್ಲ. ಇದು ಸಾಮಾನ್ಯ ಒಂದು ಒಂದು ವರ್ಷಕ್ಕೆ ಒಂದು ಮರಕ್ಕೆ ಒಂದು ಮುನ್ನೂರು ಕಾಯಿಗಳಷ್ಟು ಬರ್ತವೆ. ಮತ್ತು ಇದರದ್ದು ಸಿಹಿ ಒಂದು ಇಪ್ಪತ್ತು ಎಂಟು ಪರ್ಸೆಂಟ್ನಷ್ಟು ಇದೆ. ಇದರಲ್ಲಿ ತಿನ್ನುವ ಭಾಗ ಒಂದು ಶೇಕಡ ಎಪ್ಪತ್ತರಷ್ಟು ಇದೆ. ಒಂದು ವಿಶಿಷ್ಟವಾದಂಥ ಹಳದಿ ಮತ್ತು ಇದರ ಬಣ್ಣ ಗಾಢ ಹಳದಿ ಇರ್ತದೆ ಸೊಳೆಗಳದ್ದು. ಇನ್ನೊಂದು ಆರೆಂಜ್ ಆರ್ ಪಿ ಎನ್ ಅಂತ, ಇದು ಶ್ರೀಯುತ ಪ್ರಕಾಶ್ ನಾಯ್ಕ್ ಬಿನ್ ರಾಮಚಂದ್ರ ನಾಯ್ಕ್, ಅನಂತಪುರ, ಸಾಗರ ತಾಲೂಕು, ಇವರು ಒಂದು ಅಭಿವೃದ್ಧಿಪಡಿಸಿದಂಥ ತಳಿ. ಈ ತಳಿನೂ ಸಹಿತ ಒಂದು ಇದು ದೊಡ್ಡದು ಬರ್ತದೆ, ಹಣ್ಣಿನ ಒಂದು ಹದಿನೈದು ಕೆ ಜಿಯಷ್ಟು, ಹದಿನೈದರಿಂದ ಹದಿನೆಂಟು ಕೆ ಜಿಯಷ್ಟು ಬರ್ತದೆ. ಇದರ ತೊಳೆಗಳು ಕಿತ್ತಳೆ ಬಣ್ಣದಿಂದ ಆಕರ್ಷಕವಾಗಿದ್ದಾವೆ. ಹೆಚ್ಚಾಗಿ ಬಹಳಷ್ಟು ಜನ ಈ ಕಲರ್ಗೆ ಅಂದರೆ ಬಣ್ಣಕ್ಕೆ ಹೆಚ್ಚು ಬೆಲೆ ಕೊಡ್ತಾರೆ. ಆಮೇಲೆ ಇದು ಒಂದು ಕೆ ಜಿಗೆ ಸಾಮಾನ್ಯವಾಗಿ ಒಂದು ಹತ್ತರಿಂದ ಹನ್ನೆರಡು ತೊಳೆಗಳು ಬರ್ತವೆ. ಸ್ವಲ್ಪ ದೊಡ್ಡ ಸೈಜ್ ತೊಳೆ ಇರ್ತದೆ ಮತ್ತು ದಪ್ಪ ಆಗಿರ್ತದೆ. ಮತ್ತು ಒಂದು ವರ್ಷಕ್ಕೆ ನಿಮಗೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತು ನಲ್ವತ್ತು ಹಣ್ಣುಗಳು ನಿಮಗೆ ಸಿಗ್ತವೆ. ಇದು ಸಹಿತ ಹೆಚ್ಚು ಸಿಹಿ ಆಗಿರ್ತದೆ ಮತ್ತು ಬಹಳಷ್ಟು ಜನ ರೈತ ಬಾಂಧವರು ಇದನ್ನು ಇಷ್ಟಪಡ್ತಾ ಇದ್ದಾರೆ. ಇದರದ್ದು ಸಿಹಿ ಒಂದು ಮೂವತ್ತು ಪರ್ಸೆಂಟ್ನಷ್ಟು, ಟೋಟಲ್ ಸಾಲ್ಯುಬಲ್ ಸಾಲ್ಟ್ಸ್ ಒಂದು ಮೂವತ್ತು ಪರ್ಸೆಂಟ್ನಷ್ಟು ಬರ್ತದೆ. ಮತ್ತು ಇನ್ನೊಂದು ಕೆಂಪು ರುದ್ರಾಕ್ಷಿ ಡಿ ಎಸ್ ವಿ ಅಂತ, ಇದು ಶ್ರೀಯುತ ದೇವರಾಜ್ ಬಿನ್ ಕಾಂತಪ್ಪಗೌಡ, ವರ್ಕೋಡು, ಹೊಸನಗರ ತಾಲೂಕು, ಆ ರೈತರು ಅಭಿವೃದ್ಧಿಪಡಿಸಿದಂಥದ್ದು. ಇದು ಬಹಳ ಹಳೆ ಮರ ಇದೆ ಇವ್ರ ಮನೆಯಲ್ಲಿ. ನಾನು ಎಲ್ಲ ಇವೆಲ್ಲ ನಾನು ಕ್ಷೇತ್ರ ಭೇಟಿ ಕೊಟ್ಟಿದ್ದೀನಿ, ಅವ್ರ ಜೊತೆ ಎಲ್ಲ ಮಾತನಾಡಿದ್ದೀನಿ. ಯಾಕಂದರೆ ಅವ್ರದ್ದೆಲ್ಲ ಸಮಗ್ರ ಮಾಹಿತಿ ಕಲೆ ಹಾಕುವಾಗ ನಾವು ಒಂದು ನಾಲ್ಕೈದು ಸಲ ಅವ್ರ ಕಡೆ ಹೋಗಬೇಕಾಗ್ತದೆ. ಬಹಳ ಹಳೆಯ ಮರ, ಸಾಮಾನ್ಯವಾಗಿ ಒಂದು ಅವ್ರು ಹೇಳೋದು ಒಂದು ಇನ್ನೂರು ವರ್ಷ ಆಗಿರ್ಬೋದು ಅಂತ. ಒಂದು ಇಬ್ಬರು ಕೂಡಿ ನಾವು ಅಪ್ಕೊಂಡ್ರು ಅಪ್ಕೊಳ್ಳಿಕ್ಕಾಗ ಅಷ್ಟು ದೊಡ್ಡ ಮರ ಇದೆ.
ಹ್ಞೂ ದೊಡ್ಡ ಮರ. ಹ್ಞೂ ಹ್ಞೂ
ಇದು ಇದು ಹಣ್ಣು ಸ್ವಲ್ಪ ಚಿಕ್ಕದು, ಇದು ಸಹಿತ ಒಂದು ಎರಡು ಕೆ ಜಿಯಷ್ಟು ಬರ್ತದೆ. ಮತ್ತು ಇದು ಕಡಿಮೆ ಮೇಣ, ಇದು ಸಹಿತ ಕೆಂಪು ವರ್ಣದ ತೊಳೆಗಳು, ಕೆಂಪು ವರ್ಣದ ತೊಳೆಗಳು.
ರೆಡ್
ನಾನೇನು ಇವೆಲ್ಲ ನಾಲ್ಕು ತಳಿ ಹೇಳ್ತಾ ಇದ್ದೆಲ್ಲ, ಇದರಲ್ಲಿ ಮೇಣದ ಪ್ರಮಾಣ ತೀರ ಕಡಿಮೆ ಇದೆ. halasu ಅಂದಮೇಲೆ ಮೇಣ ಇರ್ತದಂತ ಸಾಮಾನ್ಯವಾಗಿ ಹೇಳ್ತಾರೆ, ಆದರೆ ಇದರಲ್ಲಿ ಕಡಿಮೆ ಪ್ರಮಾಣದಲ್ಲಿದೆ ಮೇಣ.
ಹ್ಞೂ
ಯಾಕಂದರೆ ಸುಲಿಯುವಾಗ ಅವರಿಗೆ ಸಹ ಇದು ಒಂದು ಹಾಂ ಇದು ಒಂದು ಒಳ್ಳೆಯ ಗುಣಧರ್ಮ.
ಅಂಟು ಥರ
ಇಲ್ಲಿನೂ ಸಹಿತ ನಾವು ಒಂದು ನೂರರಿಂದ ಇನ್ನೂರು ಕಾಯಿಗಳನ್ನು ಒಂದು ಮರಕ್ಕೆ ತಗೊಳ್ಬೋದು. ಹಣ್ಣಿನ ಗಾತ್ರ ನಾನು ಹೇಳಿದೆ ಚಿಕ್ಕದಿರ್ತದೆ, ಇದು ಹೆಚ್ಚು ಕಡಿಮೆ ಒಂದು ಎರಡು ಕೆ ಜಿಯಷ್ಟು. ಮತ್ತು ತೊಳೆಗಳು ಕೆಂಪು ವರ್ಣದ ತೊಳೆಗಳು. ಇಲ್ಲಿನೂ ಸಹಿತ ಸಿಹಿ ಚೆನ್ನಾಗಿದೆ. ತಿನ್ನುವ ಭಾಗ ಹಣ್ಣಿನಲ್ಲಿ ಒಟ್ಟಾರೆ ತೆಗೆದುಕೊಂಡ್ರೆ ಒಂದು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ನಷ್ಟು ತಿನ್ನುವ ಭಾಗ ಇರ್ತದೆ. ಇನ್ನೊಂದು ತಳಿ ಇದೆ, ಇವು ಮೂರಾಯ್ತು. ನಾಲ್ಕನೇದು ರೆಡ್ ಆರ್ ಟಿ ಬಿ ಅಂತ, ಇದು ರಾಜೇಂದ್ರ ಟಿ ಬಿನ್ ತಿಮ್ಮಣ್ಣ ಭಟ್, ಮಂಕಳಲೆ, ಸಾಗರ ತಾಲೂಕು, ಒಂದು ಸಾಗರ ತಾಲೂಕಿನ ಹತ್ರನೇ ಇದು. ಇದು ಭಾಳ ಹಳೆಯ ಮರ. ಇದು ಸಹಿತ ಒಂದು ಹಣ್ಣಿನ ತೂಕ ಸ್ವಲ್ಪ ಜಾಸ್ತಿ, ಒಂದು ಹತ್ತರಿಂದ ಹದಿನೈದು ಕೆ ಜಿವರೆಗೂ ಬರ್ತದೆ. ಇದರದ್ದು ಹಣ್ಣಿನ ತೊಳೆ ಕೆಂಪು ಬಣ್ಣದಿಂದ ಕೂಡಿದೆ ಮತ್ತು ಇದು ದಪ್ಪ ತೊಳೆ ಬರ್ತದೆ ಮತ್ತು ತೊಳೆಗಳು ಗರಿಗರಿಯಾಗಿರ್ತವೆ ಮತ್ತು ಹೆಚ್ಚು ಸಿಹಿ ಇರ್ತದೆ. ಇದು ಸಹಿತ ಒಂದು ಮರಕ್ಕೆ ನಿಮಗೆ ಒಂದು ವರ್ಷಕ್ಕೆ ಒಂದು ಐವತ್ತರಿಂದ ಒಂದು ಎಪ್ಪತ್ತೈದು ಕಾಯಿನಷ್ಟು ನಿಮಗೆ ತಗೊಳ್ಬೋದು. ಮತ್ತು ಇದ್ರದ್ದು ಒಂದು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ನಷ್ಟು ಹಣ್ಣುಗಳು ಅಂದರೆ ಹಣ್ಣಿನಲ್ಲಿ ತಿನ್ನಲಿಕ್ಕೆ ನಿಮಗೆ ಬರ್ತದೆ.
ಯೋಗ್ಯವಾಗಿರ್ತದೆ.
ಹಾಗಾಗಿ ಈ ನಾಲ್ಕು ತಳಿಗಳು ಒಂದು ವಿಶಿಷ್ಟವಾದಂಥ ತಳಿಗಳು. ಈಗಾಗಲೇ ಅನೇಕ ಜನ ರೈತರು ಇದನ್ನು ಬೆಳೀತಾ ಇದ್ದಾರೆ. ಆದರೆ ಮೂಲ ಇವರು ಏನು ಈ ತಳಿ ಪ್ರಸಾರ ಆಗಲಿಕ್ಕೆ ಈ ನಾಲ್ಕು ಜನ ಕಾರಣಕರ್ತರು. ಇವ್ರನ್ನ ನಾವೆಲ್ಲ ಅಧ್ಯಯನ ಮಾಡಿ ನಾನು ಸಮಗ್ರವಾಗಿ ಕಳಿಸ್ಕೊಟ್ಟಿವಿ.
ಸರ್, ಈ ಒಂದು ಮರಗಳು ಹೇಳಿದ್ರೆ ಇತ್ತೀಚೆಗೆ ಜನಗಳೆಲ್ಲ ಚಿಕ್ಕ ಚಿಕ್ಕ ಮರಗಳನ್ನು ಇಷ್ಟಪಟ್ಟು ಮನೆಯಿಂದನೇ ಹಾಕೋಬೇಕು ಅಂತ.
ಹಾಂ
ಈ ಒಂದು ಮರದ ಲಕ್ಷಣಗಳು ಯಾವ ರೀತಿ?
ಹಾಂ ಇದನ್ನೇ ಇವರು ಅಂದರೆ ಆದಷ್ಟು ನಾವು ಹೇಳೋದು ಇದಕ್ಕೆ ಸಾಮಾನ್ಯವಾಗಿ ಹಲಸಿನ ಮರಗಳು ಸ್ವಲ್ಪ ದೊಡ್ಡದು. ಸಾಮಾನ್ಯವಾಗಿ ಇದಕ್ಕೆ ಒಂದು ಇಪ್ಪತ್ತೈದು ಅಡಿ ನಾವು ತೋಟಗಳಲ್ಲಿ ಹೇಳ್ತೀವಿ, ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ.
ಹ್ಞೂ
ಹಾಗಾಗಿ ಇವೆಲ್ಲ ಅದೇ ಜಾತಿ, ದೊಡ್ಡ ಏನು ಕುಬ್ಜ ಜಾತಿ ಅಲ್ಲ, ಎಲ್ಲವೂ ಸಾಮಾನ್ಯವಾಗಿ ಬೆಳೆಯುವಂಥವೆ.
ಹ್ಞೂ ಹ್ಞೂ
ಅಂದರೆ ಮುಂದಿನ ದಿನಮಾನಗಳಲ್ಲಿ ಇನ್ನು ಈ ಹಲಸಿಗೆ ವಿಶಿಷ್ಟವಾದಂಥ ಬೇಡಿಕೆ ಬರ್ತದೆ. ಯಾಕಂದರೆ ಇದು ಬರವನ್ನು ತಡೆದುಕೊಳ್ಳೋ ಶಕ್ತಿ ಇದೆ, ಹೆಚ್ಚು ಮಳೆ ಆದರೂ ತಡೆದುಕೊಳ್ಳೋ ಶಕ್ತಿ ಇದೆ, ಮತ್ತು ಇದಕ್ಕೆ ರೋಗ ಕೀಟದ ಹಾವಳಿ ತೀರ ಕಡಿಮೆ, ಮತ್ತು ಯಾವುದೇ ತರಹದ ನಾವು ಈ ಕೃಷಿ ಚಟುವಟಿಕೆಗಳನ್ನ ಇದರಲ್ಲಿ ನಾವು ಮಾಡೋದಿಲ್ಲ, ನೀವು ಬೇರೆ ಬೇರೆ ಬೆಳೆಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ. ಹಾಗಾಗಿ ಇದು ಒಂದು ಉತ್ತಮ ತಳಿ ಆದ್ದರಿಂದ halaಸುಗಳು ಇವನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಮತ್ತು ಕಡಿಮೆ ಫಲವತ್ತಾದ ಜಮೀನಲ್ಲೂ ಬರ್ತವೆ ಇವು. ನಮಗೆ ಭಾಳ ಫಲವತ್ತಾದ ಜಮೀನು ಹಾಗೆ ಅಂತಿಲ್ಲ, ಮಾಡ್ಬೋದು. ಮತ್ತು ಮನೆ ಹಿಂಭಾಗದಲ್ಲಿ ಸಾಕಷ್ಟು ಜಾಗ ಏನಾದ್ರು ಇದ್ದರೆ ಹಾಕ್ಕೊಳ್ಬೋದು, ತಾವು ಹೇಳಿದ ಹಾಗೆ ಹಾಕ್ಕೊಳ್ಬೋದು, ಮಾಡ್ಬೋದು.
ರೈತರು ಇಷ್ಟೊಂದು ತಳಿಗಳನ್ನು ಬಗ್ಗೆ ಹೇಳಿದ್ರಿ, ಅವರಿಗೆ ಲಾಭ ಅಂತಂದರೆ ಆರ್ಥಿಕವಾಗಿ ಅವರೆಲ್ಲ ಅದನ್ನು ನೋಡಿಕೊಂಡೇ ಮಾಡಿರ್ತಾರೆ.
ಹೌದು ಸರ್, ಹೌದು, ಅದು ಬಹಳ ಮುಖ್ಯ.
ಯಾವ ರೀತಿಯಾದ ಒಂದು ಲಾಭವನ್ನು ಇದರಲ್ಲಿ ಅವ್ರು ನಿರೀಕ್ಷಿಸ್ಬೋದು ಅಂತ ಹೇಳ್ತೀರಿ?
ಹಾಂ ಹೌದು, ತಾವು ಕೇಳಿದ್ದು ಪ್ರಶ್ನೆ ಬಹಳ ಸಮಂಜಸವಾಗಿದೆ. ಕೇವಲ ಸಂರಕ್ಷಣೆ ಅಲ್ಲ, ಆರ್ಥಿಕವಾಗಿ ಇದರಿಂದ ಲಾಭ ಇದೆ. ನಾನು ಮೊದಲೇ ಹೇಳಿದೆ, ನೋಂದಣಿ ಆದಮೇಲೆ ಅವರೇ ಅದಕ್ಕೆ ವಾರಸುದಾರರು, ಅವರೇ ಮಾಲೀಕರು. ಅದರದ್ದು ಮುಂದೆ ಪ್ರೊಪಗೇಷನ್ ಮಾಡಿ ಅಂದರೆ ಸಸ್ಯಾಭಿವೃದ್ಧಿ ಮಾಡಿದಾಗ ಅದು ಏನು ಲಾಭ ಬರ್ತದಲ್ಲ ಅದು ಅವ್ರಿಗೆ ಸಲ್ಲುತ್ತೆ. ಅವರೇ ಮಾಡಿದರೆ ಬಹಳ ಉತ್ತಮ. ಅವ್ರಿಗೆ ಅನಾನುಕೂಲತೆ ಇದ್ದರೆ ಅವರು ಬೇರೆದವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡು ಮಾಡಲಿಕ್ಕೂ ಸಾಧ್ಯತೆ ಇದೆ. ಅಂದರೆ ಸಂಪೂರ್ಣವಾಗಿ ಮತ್ತು ಆ ತಳಿಯನ್ನು ಉಪಯೋಗ ಮಾಡಿಕೊಂಡು ಬೇರೆ ಏನಾದರೂ ತಳಿಗಳು ಅಭಿವೃದ್ಧಿಪಡಿಸಿದರೂ ಸಹಿತ ಅದರಿಂದ ಲಾಭಾಂಶವನ್ನು ಅವರಿಗೆ ಕೊಡಬೇಕಾಗ್ತದೆ. ಇದು ಅವರ ಹಕ್ಕು. ಆ ಪ್ರಾಧಿಕಾರದ ಏನು ಕಾನೂನಿದೆಯಲ್ಲ ಅದರಲ್ಲಿ ಸಮರ್ಪಕವಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಅಂದರೆ ನೋಂದಣಿ ಮಾಡಿಕೊಂಡಾಗ ಅವರಿಗೆಲ್ಲ ಇದು ಬರುತ್ತೆ.
ಹೌದು, ಅವರೇ ಅವರೇ ವಾರಸುದಾರರು. ಮುಂದಿನ ಎಲ್ಲ ಲಾಭಾಂಶಕ್ಕೆ, ಹೆಸರಿಗೆ ಎಲ್ಲ ಅವ್ರಿಗೆ ಸಲ್ಲಬೇಕು.
ಅದು ಎಷ್ಟು ವರ್ಷದ ಪ್ರಕ್ರಿಯೆ ಇರುತ್ತೆ ಸರ್ ಇದು ಅವರು ಅವರ ಹೆಸರಲ್ಲಿ ಇದು?
ಹಾಂ ನೋಡಿ, ಬಹಳ ಇದು ಉತ್ತಮವಾದ ಪ್ರಶ್ನೆ. ಒಂದ್ಸಲ ಮಾಡಿಸಿದ್ರೆ ಎಷ್ಟು ವರ್ಷ ನೋಡಿ, ಇದು ಮರ ಜಾತಿಗೆ ಸಂಬಂಧಪಟ್ಟ. ಪ್ರಪ್ರಥಮವಾಗಿ ಅವರು ಒಂಬತ್ತು ವರ್ಷ ಅವರಿಗೆ ಅಧಿಕಾರವನ್ನು ಕೊಡ್ತಾರೆ. ಆಮೇಲೆ ಅದೆಲ್ಲ ಚೆನ್ನಾಗಿತ್ತು, ಮತ್ತೆ ಅದು ನವೀಕರಿಸಿ ಮತ್ತೊಂದು ಒಂಬತ್ತು ವರ್ಷ ಕೊಡ್ತಾರೆ. ನೋಡಿ, ಹದಿನೆಂಟು ವರ್ಷ ಅವರಿಗೆ ವಾರಸುದಾರಿಕೆಯನ್ನು ಕೊಡ್ತಾರೆ. ಆ ನಂತರ ಅದು ಸಾರ್ವಜನಿಕರ ಸ್ವತ್ತಾಗಿ ಸಾರ್ವಜನಿಕರಿಗೆ ಹೋಗ್ತದೆ.
ವಿಶ್ವವಿದ್ಯಾಲಯದ ಪಾತ್ರ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಹೇಳ್ತೀರಿ ಸರ್ ರೈತರ ಜೊತೆಗೆ?
ಹಾಂ ಹೌದು ಸರ್. ಈಗ ನಾನು ರೈತರಲ್ಲೇ ಒಂದು ವಿನಂತಿ ಮಾಡೋದೇನಂತಂದರೆ, ಅನೇಕ ಬೆಳೆಗಳನ್ನು ತಾವು ಬೆಳೀತಾ ಇದ್ರಿ, ಅದರದ್ದು ವಿಶಿಷ್ಟ ಗುಣಗಳು ತಮಗೆಲ್ಲ ಗೊತ್ತಿರ್ತದೆ. ಅದನ್ನು ನಮ್ಮ ಗಮನಕ್ಕೆ ತಂದರೆ ನಾವು ಅದನ್ನು ಮುತುವರ್ಜಿ ವಹಿಸಿ ಅದನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಪ್ರಾಧಿಕಾರಕ್ಕೆ ಸಲ್ಲಿಸಿ ಅದನ್ನು ನಿಮಗೆ ನೋಂದಣಿ ಆಗಲಿಕ್ಕೆ ಸಹಾಯ ಮಾಡ್ತೀವಿ. ಯಾಕಂದರೆ ಪ್ರತಿಯೊಂದೂ ನಮಗೆ ಗೊತ್ತಿರಲ್ಲ. ಈಗ ಉದಾಹರಣೆಗೆ ಈಗ ಶಿವಮೊಗ್ಗ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಚಿತ್ರ ಅಲ್ಲಿ ಇರ್ತವೆ, halasu ಇರುತ್ತೆ, ಹುಣಸೆ ಇರುತ್ತೆ, ಮಾವು ಇರುತ್ತೆ. ಹಾಗೆ ಮತ್ತು ಕೇವಲ ಬರೇ ಹಣ್ಣಿನ ಬೆಳೆಗಳಲ್ಲ, ಈ ಕೃಷಿ ಬೆಳೆಗಳು ಆಗಿರ್ಬೋದು, ತರಕಾರಿ ಬೆಳೆಗಳಾಗಿರ್ಬೋದು, ಹೂವಿನ ಬೆಳೆಗಳಾಗಿರ್ಬೋದು, ಔಷಧಿ ಮತ್ತು ಸುಗಂಧ ದ್ರವ್ಯ ಸಸ್ಯಗಳಾಗಿರ್ಬೋದು, ವಿಶಿಷ್ಟತೆ ನಿಮಗೆ ಗೊತ್ತಿರ್ತದೆ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕಂದ್ರೆ ಇದು ಒಂದು ನಿಮಗೆ ಹೆಲ್ಪ್ ಆಗ್ತದೆ, ಸಹಾಯ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ಕೇಳ್ತಕ್ಕಂಥ ರೈತರು ಬೇರೆ ಬೇರೆ ಬೆಳೆಗಳಲ್ಲಿ ವಿಶೇಷತೆ ಇದ್ದೇ ಇರುತ್ತೆ, ಅವರು ಏನೇನು ಕ್ರಮಗಳನ್ನು ಅನುಸರಿಸಿ ಇದನ್ನು ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾರೆ ಕಡೆಯದಾಗಿ.
ಅವರು ನಮ್ಮ ಗಮನಕ್ಕೆ ತರಬೇಕದು. ಈಗ ಹುಣಸೆ ಒಂದು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಹುಣಸೆ ಮರ ಇದೆ, ಒಂದು ಮೂವತ್ತು ನಲ್ವತ್ತು ವರ್ಷದ ಮರ ಇದೆ, ಭಾಳ ಚೆನ್ನಾಗಿ ಬಿಡ್ತಾ ಇದೆ, ಅದರದ್ದು ಕೀಟದ ಹಾವಳಿ ತೀರ ಕಡಿಮೆ ಇದೆ, ಮತ್ತು ಅದರದ್ದು ಹುಳಿ ಚೆನ್ನಾಗಿದೆ, ಮತ್ತು ಹೆಚ್ಚು ಇಳುವರಿ ಕೊಡ್ತದೆ ಅಂತಂದರೆ ನಾವು ಅದನ್ನು ಹೋಗಿ ಅಧ್ಯಯನ ಮಾಡಿ ಅವೆಲ್ಲವನ್ನು ಮಾಹಿತಿಯನ್ನು ಕಲೆ ಹಾಕಿ ಸಂಬಂಧಪಟ್ಟವರಿಗೆ ನಾವು ಕಳಿಸ್ಕೊಡ್ತೇವೆ. ಹಾಗೆ ಬೇರೆ ಬೇರೆ ಎಲ್ಲ ಬೆಳೆಗಳಲ್ಲಿ ಇದ್ದಾವೆ. ಅದನ್ನು ನಮ್ಮಲ್ಲಿ ಈಗ ಬೇರೆ ಬೇರೆ ವಿಜ್ಞಾನಿಗಳು ಇರ್ತಾರೆ. ನಮ್ಮಲ್ಲಿ ಈಗ ತೋಟಗಾರಿಕೆ ಸಂಬಂಧಪಟ್ಟ ವಿಜ್ಞಾನಿಗಳು ಇರ್ತಾರೆ, ಕೃಷಿ ಬೆಳೆಗಳಿಗೆ ವಿಜ್ಞಾನಿಗಳು ಇರ್ತಾರೆ, ಮತ್ತು ಈ ಅರಣ್ಯ ಪ್ರದೇಶಕ್ಕೆ ಬಂದಂಥ ಬೆಳೆಗಳಿಗೆ ಇರ್ತಾರೆ, ವಿಜ್ಞಾನಿಗಳಿರ್ತಾರೆ. ಅವರು ಅದನ್ನು ಮಾಹಿತಿಯನ್ನು ತಗೊಂಡು ಮುಂದಿನ ಕಾರ್ಯಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಸರ್.
ಶುಲ್ಕದ ಬಗ್ಗೆ?
ಹಾಂ, ಇದು ರೈತರಿಗೆ ಯಾವುದೇ ಥರದ ಶುಲ್ಕ ಇಲ್ಲ ಸರ್. ರೈತರಿಗೆ ಯಾವುದೇ ಥರದ ಶುಲ್ಕ ಇಲ್ಲ. ಹಾಗಾಗಿ ರೈತರು ಇದನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಬೇಕು, ಅವರ ಉನ್ನತಿಗಾಗಿ ಇದನ್ನು ಬಳಕೆ ಮಾಡಿಕೊಳ್ಬೇಕು.
ಕೇವಲ ರೈತರು ತಮ್ಮ ಹತ್ರ ಬಂದು ಹೇಳಿದ್ರೆ ಸಾಕು, ಅದರದ್ದು ಒಂದು ಏನಾದರೂ ಒಂದು ಹಣ್ಣು ಏನಾದರೂ ತಂದು ತಮಗೆ
ಹಾಂ, ಅಂದರೆ ಕೊಟ್ಟರೆ ಈಸಿ ಆಗ್ತದೆ ಸರ್, ನಮಗೆ ತಕ್ಷಣವೇ ಅದನ್ನು ಅಧ್ಯಯನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇಲ್ಲ, ನಾವು ಹೋಗೇ ಹೋಗ್ಬೇಕು, ಅಲ್ಲಿಗೆ ಹೋಗಲೇಬೇಕು. ಯಾಕಂದರೆ ಇವೆಲ್ಲ ನಾನು ಹೇಳಿದೆ ಮೂವತ್ತು ಮೂವತ್ತೈದು ಗುಣಗಳನ್ನು ತೊಗೊಳ್ಬೇಕು, ಮತ್ತು ಅದರದ್ದೆಲ್ಲ ಭಾವಚಿತ್ರಗಳನ್ನು ತೊಗೊಳ್ಬೇಕು, ಫೋಟೋಗ್ರಫಿ ಮಾಡಬೇಕು, ಅವೆಲ್ಲ ತೊಗೊಳ್ಬೇಕಾಗ್ತದೆ. ಹಾಗಾಗಿ ನಾವು ಹೋಗಲೇಬೇಕಾಗ್ತದೆ. ಅದು ಪ್ರಪ್ರಥಮವಾಗಿ ಈಗ ಬಹಳ ದೂರ ಇದ್ದಾಗ ತಕ್ಷಣ ಒಂದು ಅವರು ಕೊಟ್ಟರೆ, ಈಗ ಹುಣಸೆ ನಾನು ಹೇಳಿದೆ, ಅವು ಹುಣಸೆ ಇವನ್ನ ತಂದು ಕೊಟ್ಟು ನೋಡ್ಬೋದು, ನೋಡಿ ಅವರಿಗೆ ಹೇಳ್ಬೋದು. ಅವ್ರು ಯಾಕಂದರೆ ಬಹಳ ವರ್ಷಗಳಿಂದ ಬೆಳೀತಾ ಇರ್ತಾರೆ, ಅವ್ರ ಹತ್ರ ಎಲ್ಲ ಮಾಹಿತಿ ಇರುತ್ತೆ. ಅದ್ರ ಕ್ರೋಢೀಕರಣ ಆಗಬೇಕಷ್ಟೆ. ಕ್ರೋಢೀಕರಣ ಆಗಿ ಒಂದು ಚಾನಲಲ್ಲಿ ಅದು ವ್ಯವಸ್ಥೆಯಲ್ಲಿ ಅದು ಹೋಗಬೇಕು.
ಒಳ್ಳೆಯದು ಸರ್, ತಾವು ಇದುವರೆಗೂ ಈ ಒಂದು ಹಲಸಿನಲ್ಲಿ ತಳಿಗಳ ನೋಂದಣಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ ಸರ್. ಇದೇ ರೀತಿ ಮುಂದೆ ವಿವಿಧ ತಳಿಗಳು ಕೂಡ ಅಭಿವೃದ್ಧಿಯಾಗಿ ರೈತರಿಗೆ ಹಾಗೂ ಸಾಮಾನ್ಯರಿಗೆ ಎಲ್ರಿಗೂ ಅದು ಸೇರಲಿ ಅಂತ ಹೇಳ್ತಾ ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.